ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಗಂಗೋತ್ರಿ ಸಂಸ್ಥೆಯ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳ ಸರಣಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಂಚಿಕೆ ಸಂಖ್ಯೆ 1013ನ್ನು ಡಿಸ್ಕಸ್ ಮಾಡ್ತಾ ಇದ್ದೇವೆ. ದಿನಾಂಕ 3ನೇ ಡಿಸೆಂಬರ್ 2025. ಇವತ್ತಿನ ಅಪ್ಡೇಟ್ಸನ್ನು ತಿಳಿಯುವ ಮುನ್ನ ಕಳೆದ ಸಂಚಿಕೆ ಎರಡು ಪ್ರಶ್ನೆಗಳ ಸರಿ ಉತ್ತರಗಳು. ಪ್ರಶ್ನೆ ಸಂಖ್ಯೆ 1ಕ್ಕೆ ಆಪ್ಷನ್ ಸಿ ಮತ್ತು ಪ್ರಶ್ನೆ ಸಂಖ್ಯೆ 2ಕ್ಕೆ ಆಪ್ಷನ್ ಎ ಸರಿ ಉತ್ತರವಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಮೊದಲನೇ ಪ್ರಶ್ನೆಗೆ ಬರೋಣ. ರಾಜ್ಯ ಸರ್ಕಾರ ಅಂದರೆ ನಮ್ಮ ಕರ್ನಾಟಕ ಸರ್ಕಾರ ಇತ್ತೀಚೆಗೆ ಪ್ರಾರಂಭಿಸಿದ ಇ ಸ್ವತ್ತು 2.0 ಮುಖ್ಯವಾಗಿ ಯಾವುದಕ್ಕೆ ಸಂಬಂಧಿಸಿದೆ? ಇ ಸ್ವತ್ತು 2.0 recently launched by state government is related to which of the following ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದು ನಮಗೆ ಕೆಇಎದಲ್ಲಿ ಮೆನ್ಷನ್ ಆಗಿರ್ತಕ್ಕಂಥ ನ್ಯೂ ಸಿಲೆಬಸ್, ಲ್ಯಾಂಡ್ ರಿಫಾರ್ಮ್ಸ್ ಆಗಿರ್ಬೋದು ಅಥವಾ role of science and technology in effective governance in Karnataka, ಕರ್ನಾಟಕದಲ್ಲಿ ಸುವ್ಯವಸ್ಥಿತ ಆಡಳಿತಕ್ಕಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ಪಾತ್ರ ಏನಿದೆ, ಸೊ ಅಲ್ಲಿ ನೀವು ಆ್ಯಡ್ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಇನ್ಫಾರ್ಮೇಷನ್ ಆಗಿರುತ್ತೆ. ಸೊ ಇದೊಂದು ಹೊಸ ಸಿಸ್ಟಮನ್ನು ಲಾಂಚ್ ಮಾಡಿರ್ತಾರೆ. ಇದನ್ನು ಇ ಸ್ವತ್ತು 2.0 ಅಂತ ಹೇಳ್ತೇವೆ. ಸೊ ಇದರ ಆಬ್ಜೆಕ್ಟಿವ್ ಅಥವಾ ಉದ್ದೇಶ ಏನು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಗ್ರಾಮೀಣ ಪ್ರದೇಶಗಳಲ್ಲಿ ಡಿಜಿಟಲ್ ಮಾಲೀಕತ್ವದ ದಾಖಲೆಗಳನ್ನು, ಅಂದರೆ ಆಸ್ತಿ ದಾಖಲೆಗಳನ್ನು ಮಾಡ್ತಕ್ಕಂಥದ್ದು, digital property ownership records in rural areas. So this is the keyword that you need to remember. So ಈ ಒಂದು ಇ ಸ್ವತ್ತು 2.0 ಏನಿದೆ, ಇದು ಮೇಜರ್ಲಿ ಫೋಕಸ್ ಮಾಡ್ತಕ್ಕಂಥದ್ದು ಗ್ರಾಮೀಣ ಪ್ರದೇಶಗಳಲ್ಲಿ ಇರ್ತಕ್ಕಂಥ ಅವರ ಪ್ರಾಪರ್ಟಿ ಏನಿರುತ್ತೆ ಅದನ್ನು ಡಿಜಿಟಲೈಸ್ ಮಾಡ್ತಕ್ಕಂಥ ಉದ್ದೇಶದಿಂದ ಈ ಸ್ವತ್ತು 2.0ವನ್ನು ಲಾಂಚ್ ಮಾಡಲಾಗಿರುತ್ತೆ. ಸೊ ಇದರ ಬೆನಿಫಿಟ್ಸ್ ಏನು ಎಲ್ಲವನ್ನ ಕೂಡ ಈ ಒಂದು ಆರ್ಟಿಕಲಲ್ಲಿ ನಾವು ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. So this is to provide convenience to property owners in rural areas to get their documents. ಅಂದರೆ ಈ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಈ ಆಸ್ತಿಯ ಮಾಲೀಕರಿಗೆ ಬೇಕಾಗಿರ್ತಕ್ಕಂಥ ಡಾಕ್ಯುಮೆಂಟ್ಸ್ ಏನಿರುತ್ತೆ, ಸೊ ಅದನ್ನು ವಿತೌಟ್ ಹಿಚ್, ಅಂದರೆ ಯಾವುದೇ ಅಡೆತಡೆಗಳಿಲ್ಲದೆ ಆ ಒಂದು ಡಾಕ್ಯುಮೆಂಟ್ಸನ್ನು ಅವರಿಗೆ ನೀಡುವ ಸಲುವಾಗಿ ಕರ್ನಾಟಕ ಸರ್ಕಾರ ಲಾಂಚ್ ಮಾಡಿರ್ತಕ್ಕಂಥ ಒಂದು ಇನಿಷಿಯೇಟಿವನ್ನು ನಾವೇನಂತ ಕರಿತೀವಿ ಅಂದರೆ ಈ ಸ್ವತ್ತು 2.0ವನ್ನು ನಮ್ಮ ಕರ್ನಾಟಕ ಸರ್ಕಾರ ಪ್ರಾರಂಭ ಮಾಡಿರುತ್ತೆ. ಸೊ ಇದರ ಗುರಿ ಏನು, what is the aim of this ಅಂತ ನಾವು ನೋಡೋದಾದರೆ, ಡಿಜಿಟೈಸ್ ಅಂದರೆ ಆ ಒಂದು ಲ್ಯಾಂಡ್ ರೆಕಾರ್ಡ್ಸ್ ಏನಿರುತ್ತೆ ಅದನ್ನು ಡಿಜಿಟಲೀಕರಣ ಮಾಡ್ತಕ್ಕಂಥದ್ದು, regularise 95 lakh rural properties. So this is important. So ಗ್ರಾಮೀಣ ಮಟ್ಟದಲ್ಲಿರ್ತಕ್ಕಂಥ 95 ಲಕ್ಷದಷ್ಟು ಈ ಒಂದು ಪ್ರಾಪರ್ಟಿ ಏನಿರುತ್ತೆ, ಸೊ ಅದನ್ನು ಡಿಜಿಟಲೈಸ್ ಮಾಡ್ತಕ್ಕಂಥದ್ದು ಈ ಒಂದು ಈ ಸ್ವತ್ತು 2.0ನ ಪ್ರಮುಖ ಉದ್ದೇಶವಾಗಿರುತ್ತೆ. ಸೊ ಇದರಿಂದ ಆಗ್ತಕ್ಕಂಥ ಬೆನಿಫಿಟ್ಸ್ ಏನು ಅಂದರೆ, there will be transparency, ಪಾರದರ್ಶಕತೆ, ಅಕೌಂಟಬಿಲಿಟಿ, ಹೊಣೆಗಾರಿಕೆ ಮತ್ತು is of access, ಅಂದರೆ ಆ ಒಂದು ಡಾಕ್ಯುಮೆಂಟ್ಸನ್ನು ನಾವು ಸುಲಭವಾಗಿ ಪ್ರವೇಶ ಪಡೆಯಬಹುದಾಗಿರ್ತಕ್ಕಂಥ ಒಂದು ಬೆನಿಫಿಟನ್ನು ಸೊ ಈ ಒಂದು ಬದಲಾವಣೆಯಿಂದ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಹಾಗಿದ್ರೆ what are the main features ಅಥವಾ ಇದರ ಪ್ರಮುಖ ಲಕ್ಷಣಗಳೇನು ಅಂತ ನಾವು ನೋಡೋದಾದ್ರೆ, ಫುಲ್ಲಿ ಡಿಜಿಟಲ್ ಪ್ರಾಪರ್ಟಿ ರೆಕಾರ್ಡ್ಸನ್ನು ಮಾಡ್ತಾರೆ. ಅಂದರೆ ಸಂಪೂರ್ಣವಾಗಿ ಡಿಜಿಟಲ್ ಮಾಡಿರ್ತಕ್ಕಂಥ ಆಸ್ತಿಯ ದಾಖಲೆಗಳನ್ನು ಈ ಒಂದು ಪ್ಲ್ಯಾಟ್ಫಾರ್ಮ್ನ ಮುಖಾಂತರ ಡೆವಲಪ್ ಮಾಡಲಾಗುತ್ತೆ. ಈ ಖಾತಾ ಆಗಿರ್ಬೋದು, ಫಾರ್ಮ್ 11A ಅಥವಾ 11B ಆಗಿರ್ಬೋದು, ಪ್ರಾಪರ್ಟಿ ಸರ್ಟಿಫಿಕೇಟ್ಸ್ ಅಥವಾ ಆಸ್ತಿಗೆ ಸಂಬಂಧಪಟ್ಟಂತೆ ಪ್ರಮಾಣ ಪತ್ರಗಳಾಗಿರ್ಬೋದು, ಎಲ್ಲವನ್ನ ಕೂಡ ಡಿಜಿಟಲೈಸ್ ಮಾಡ್ತಕ್ಕಂಥದ್ದು ಸೊ ಇದರ ಪ್ರಮುಖ ಉದ್ದೇಶವಾಗಿರುತ್ತೆ. ಅದರ ಜೊತೆಗೆ online verification and approval work flow, ಅಂದರೆ ಆನ್ಲೈನ್ನ ಮುಖಾಂತರ ಪರಿಶೀಲನೆ ಮಾಡ್ತಕ್ಕಂಥದ್ದು. ಆ್ಯಂಡ್ ಏನಾದರೂ ಏನೋ ವರ್ಕ್ಸ್ ಇದ್ದಾಗ ಅಥವಾ ವರ್ಕ್ ಫ್ಲೋ ಇದ್ದಾಗ ಅದನ್ನು ಆನ್ಲೈನ್ನ ಮುಖಾಂತರನೇ ಅದನ್ನು ಟ್ರ್ಯಾಕ್ ಮಾಡ್ತಕ್ಕಂಥದ್ದನ್ನು ಕೂಡ ನಾವು ಮಾಡ್ಬೋದಾಗಿರುತ್ತೆ. And geo tagging and GIS based ಮ್ಯಾಪಿಂಗನ್ನು ಮಾಡಲಾಗುತ್ತೆ. ಅಂದರೆ ಆ ಒಂದು ಪ್ರದೇಶ ಎಕ್ಸಾಕ್ಟ್ಲಿ ಎಲ್ಲಿ ಬರುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಜಿಯೋ ಟ್ಯಾಗಿಂಗನ್ನು ಮಾಡಲಾಗುತ್ತೆ. ಮತ್ತು GIS ಆಧಾರಿತ ಮ್ಯಾಪಿಂಗನ್ನು ಕೂಡ ಈ ಒಂದು ಇ ಸ್ವತ್ತು 2.0 ವತಿಯಿಂದ ಮಾಡಲಾಗುತ್ತೆ. ಸೊ ಅದರ ಜೊತೆಗೆ auto approval if officials don't act within the defined timeline. So ನಮಗೆ ಈ ಅಧಿಕಾರಿಗಳು ನಿಗದಿತ ಕಾಲಾವಧಿಯಲ್ಲಿ ಅವರೇನಾದರೂ ಪ್ರತಿಕ್ರಿಯೆ ನೀಡದಿದ್ದಲ್ಲಿ ಅಥವಾ ನಮ್ಮ ಕೆಲಸವನ್ನು ಕಂಪ್ಲೀಟ್ ಮಾಡದಿದ್ದಲ್ಲಿ ಅದು ಸ್ವಯಂಚಾಲಿತವಾಗಿ ಅನುಮೋದನೆ ನೀಡುತ್ತೆ. So this is one of the best features ಅಂತ ಹೇಳ್ಬೋದಾಗಿರುತ್ತೆ. ಯಾಕಂದರೆ ಯಾವಾಗಲೂ ಅಷ್ಟೇ ಈ ಒಂದು ಸರ್ಕಾರಿ ಕೆಲಸ ಅಂತಕ್ಕಂಥದ್ದು ಅತ್ಯಂತ ಡಿಲೇ ಆಗ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಬಟ್ ಈ ಒಂದು ಇ ಸ್ವತ್ತು 2.0 ಬಂದ ಮೇಲೆ ಆ ಡಿಲೇ ಆದ ಸಂದರ್ಭದಲ್ಲಿ ಆಟೋಮ್ಯಾಟಿಕಲಿ ಅದು ಅಪ್ರೂವ್ ಆಗ್ತಕ್ಕಂಥ ಒಂದು ಫೆಸಿಲಿಟಿಯನ್ನು ಇಲ್ಲಿ ಮಾಡಲಾಗಿರುತ್ತೆ. And typically within 15 days, ಅಂದರೆ 15 ದಿನಗಳ ಒಳಗಾಗಿ ಆ ಒಂದು ಕಾಲಮಿತಿಯ ಒಳಗಾಗಿ ಆ ಒಂದು ಅನುಮೋದನೆಯನ್ನ ಈ ಸ್ವತ್ತು 2.0ನ ವತಿಯಿಂದ ನಾವು ಪಡೆಯಬಹುದಾಗಿರುತ್ತೆ. ಸೊ ಇನ್ನು ಬೆನಿಫಿಟ್ಸ್ ಫಾರ್ ರೂರಲ್ ಸಿಟಿಸನ್ಸ್, ಅಂದರೆ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥವರಿಗೆ ಇದರಿಂದ ಆಗ್ತಕ್ಕಂತಹ ಪ್ರಯೋಜನಗಳೇನು ಅಂತ ನಾವು ನೋಡೋದಾದ್ರೆ, legal recognition for previously unregistered or unauthorised properties, ಅಂದರೆ ಮುಂಚೆ ಯಾವುದೇ ನೋಂದಾವಣೆ ಇಲ್ಲದೆ ಇರ್ತಕ್ಕಂಥದ್ದಾಗಿರ್ಬೋದು ಅಥವಾ ಅನಧಿಕೃತ ಆಸ್ತಿಗಳಾಗಿರ್ಬೋದು. ಸೊ ಇದಕ್ಕೆ ಕಾನೂನುಬದ್ಧ ಒಂದು ಮಾನ್ಯತೆ ಸಿಗುತ್ತೆ, ಅವ್ರಿಗೊಂದು ಪ್ರಾಪರ್ ಡಾಕ್ಯುಮೆಂಟೇಶನ್ ಅನ್ನ ಸೊ ಇದರ ಮುಖಾಂತರ ನೀಡಬಹುದಾಗಿರುತ್ತೆ. And enables property tax payment. So this is benefit for the government. So ಸರ್ಕಾರಕ್ಕೆ ಆಗ್ತಕ್ಕಂಥ ಒಂದು ಅನುಕೂಲ ಏನು ಅಂದರೆ, ಯಾವಾಗ ಆ ಒಂದು ಡಾಕ್ಯುಮೆಂಟೇಶನ್ ಕರೆಕ್ಟ್ ಆಗಿರುತ್ತೆ, ಆ ಒಂದು ಆಸ್ತಿಯ ತೆರಿಗೆ ಏನಿರುತ್ತೆ ಆ ತೆರಿಗೆಯನ್ನು ಸರ್ಕಾರ ಕೂಡ ಸುಲಭವಾಗಿ ಟ್ರ್ಯಾಕ್ ಮಾಡ್ಬೋದಾಗಿರುತ್ತೆ. ಟ್ರ್ಯಾಕ್ ಮಾಡಿದ ನಂತರ ಅದನ್ನು ವಸೂಲಿ ಮಾಡಲಿಕ್ಕೂ ಕೂಡ ಸರ್ಕಾರಕ್ಕೆ ಬೆನಿಫಿಟ್ ಆಗುತ್ತೆ. And simplifies sale, transfer and inheritance of the property, ಅಂದರೆ ಆ ಒಂದು ಆಸ್ತಿಯನ್ನು ಮಾರಾಟ ಮಾಡೋದಾಗ್ಲಿ ಅಥವಾ ವರ್ಗಾವಣೆ ಮಾಡೋದಾಗ್ಲಿ ಅಥವಾ ಅನುವಂಶೀಯವಾಗಿ ತನ್ನ ಮುಂದಿನ ಪೀಳಿಗೆಗೆ ಟ್ರಾನ್ಸ್ಫರ್ ಮಾಡ್ತಕ್ಕಂಥದ್ದಾಗಲಿ, ಸೊ ಎಲ್ಲವೂ ಕೂಡ ಇದರಿಂದ ತುಂಬ ಸುಲಭವಾಗ್ತಕ್ಕಂಥ ಒಂದು ಇನಿಷಿಯೇಟಿವ್ ಆಗಿರುತ್ತೆ. And to avail loans or government schemes, ಕೆಲವೊಂದು ಸ್ಕೀಮ್ಗಳು ಈ ಒಂದು ಲ್ಯಾಂಡ್ ಅಥವಾ ಪ್ರಾಪರ್ಟಿ ಮೇಲೆ ಡಿಪೆಂಡ್ ಆಗಿರುತ್ತೆ ಅಥವಾ ಪ್ರಾಪರ್ಟಿಯ ಮೇಲೆ ನಾವು ಸಾಲವನ್ನು ಪಡೆಯಬಹುದಾಗಿರುತ್ತೆ. ಸೊ ಇವೆಲ್ಲಕ್ಕೂ ಕೂಡ ಈ ಒಂದು ಡಿಜಿಟಲೈಸೇಷನ್ ಆಫ್ the documents ಏನಿರುತ್ತೆ, ಸೊ ಅದು ಬೆನಿಫಿಟ್ ಆಗ್ತಕ್ಕಂಥದ್ದು. ಅದ್ರ ಜೊತೆಗೆ ಈ ಮಿಡಲ್ ಮ್ಯಾನ್ ಮತ್ತು ಈ ಕರಪ್ಷನ್ ಏನಿರುತ್ತೆ, ಅಂದರೆ ಮಧ್ಯವರ್ತಿಗಳು ಮತ್ತು ಆಗ್ತಕ್ಕಂಥ ಭ್ರಷ್ಟಾಚಾರ ಏನಿರುತ್ತೆ, ಸೊ ಅದನ್ನು ಸಾಕಷ್ಟು ಈ ಒಂದು ಇಂಟರ್ವೆನ್ಷನಿಂದ ನಾವು ತಡೆಯಬಹುದಾಗಿರ್ತಕ್ಕಂಥ ಒಂದು ಏನೋ ಸುಧಾರಣೆ ಇದಾಗಿರುತ್ತೆ. ಸೊ ಇನ್ನು ಅಡ್ಮಿನಿಸ್ಟ್ರೇಟಿವ್ ಇಂಪ್ಯಾಕ್ಟ್ ಅಂದರೆ ಸರ್ಕಾರದ ಮಟ್ಟಿಗೆ ಆಗ್ತಕ್ಕಂಥ ಪ್ರಯೋಜನಗಳೇನು ಅಂತ ನಾವಿಲ್ಲಿ ನೋಡೋದಾದರೆ, ಸ್ಟ್ರೆಂಥನ್ಸ್ ಗ್ರಾಮ ಪಂಚಾಯತ್ ಲೆವೆಲ್ ಗವರ್ನೆನ್ಸ್, ಅಂದರೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಆಡಳಿತವನ್ನು ಸುಗಮಗೊಳಿಸುತ್ತೆ. ಯಾಕಂದರೆ ಎಲ್ಲ ಡಾಕ್ಯುಮೆಂಟ್ಸ್, ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ನಮಗೆ ಡಿಜಿಟಲೈಸ್ ಆದಾಗ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅಡ್ಮಿನಿಸ್ಟ್ರೇಷನ್ ಮಾಡ್ತಕ್ಕಂಥದ್ದು ತುಂಬ ಸುಲಭವಾಗುತ್ತೆ. ಇನ್ಕ್ರೀಸಸ್ ಗವರ್ನಮೆಂಟ್ ರೆವೆನ್ಯೂ, ಆಬ್ವಿಯಸ್ಲಿ ಯಾವಾಗ ಲ್ಯಾಂಡ್ ರೆಕಾರ್ಡ್ಸ್ ಪ್ರಾಪರ್ ಆಗಿರುತ್ತೆ, ಆ ಲ್ಯಾಂಡ್ ಟ್ಯಾಕ್ಸ್ ಅಥವಾ ಪ್ರಾಪರ್ಟಿ ಟ್ಯಾಕ್ಸನ್ನು ಸುಲಭವಾಗಿ ಅವರು ಟ್ರ್ಯಾಕ್ ಮಾಡ್ಬೋದಾಗಿರುತ್ತೆ. ಸೊ ಇದರಿಂದ ಸರ್ಕಾರದ ಆದಾಯ ಕೂಡ ಹೆಚ್ಚತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. ಅದ್ರ ಜೊತೆಗೆ real time data availability for planning and development, ಅಂದರೆ ಈ ಗ್ರಾಮೀಣ ಮಟ್ಟದಲ್ಲಿ ಏನಾದರೂ ಯೋಜನೆಗಳನ್ನು ಅಥವಾ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ನಾವು ಮಾಡಬೇಕಾಗಿದ್ರೆ ನಮಗೊಂದು ದತ್ತಾಂಶ ಬೇಕಾಗಿರುತ್ತೆ. ಆ ದತ್ತಾಂಶವನ್ನು ನಾವು ಈ ಒಂದು ಪ್ಲ್ಯಾಟ್ಫಾರ್ಮ್ನ ಮುಖಾಂತರ ಸುಲಭವಾಗಿ ಸರ್ಕಾರ ಪಡೆಯಬಹುದಾಗಿರುತ್ತೆ. And integrates with Bhoomi, Kaveri and registration department system, ಅಂದರೆ ಈಗಾಗಲೇ ಡೆವಲಪ್ ಆಗಿರ್ತಕ್ಕಂಥ ಕೆಲವೊಂದು ವ್ಯವಸ್ಥೆಗಳು, ಭೂಮಿ ಆಗಿರ್ಬೋದು, ಕಾವೇರಿ ಆಗಿರ್ಬೋದು ಅಥವಾ ನೋಂದಣಿ ಇಲಾಖೆ ವ್ಯವಸ್ಥೆಗಳೊಂದಿಗೆ ಸೊ ಒಂದು ಈ ಸ್ವತ್ತು 2.0 ಏನಿರುತ್ತೆ, ಸೊ ಅದನ್ನು ಸಂಯೋಜನೆ ಮಾಡುವುದರಿಂದ ಆ ಪ್ರೋಸೆಸ್ ಆಫ್ ಅಡ್ಮಿನಿಸ್ಟ್ರೇಷನ್ ಅಂತಕ್ಕಂಥದ್ದು ಇನ್ನೂ ಹೆಚ್ಚು ಸುಲಭಗೊಳ್ತಕ್ಕಂಥದ್ದನ್ನು ಸೊ ಈ ಒಂದು ಈ ಸ್ವತ್ತು 2.0ನಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದಾಗಿರುತ್ತೆ. So with this let's get into question number 2. ಸ್ಕ್ರೋಮಿಟಿಂಗ್ ಎಂಬುದು ಯಾವ ಎರಡು ಪದಗಳನ್ನು ಸಂಯೋಜಿಸುವ ಮೂಲಕ ರೂಪುಗೊಂಡ ಗ್ರಾಮ್ಯ ಪದವಾಗಿದೆ? Scromiting is a slang term formed by combining which two words? So ನಾನು ಮಾತಾಡ್ತಾ ಇರ್ತಕ್ಕಂಥ ಒಂದು ಪದ, ಅದನ್ನು ನಾವು ಸ್ಕ್ರೋಮಿಟಿಂಗ್ ಅಂತ ಕರಿತೇವೆ. ಸೊ ಸ್ಕ್ರೋಮಿಟಿಂಗ್ ಅಂದರೆ ಏನು ಅಂತ ನಾನು ಮುಂದೆ ಹೇಳ್ತೇನೆ, ಇದು ಯಾಕೆ ಸುದ್ದಿಯಲ್ಲಿದೆ ಅನ್ನೋದನ್ನು ಕೂಡ ನಾವು ಮುಂದೆ ಡಿಸ್ಕಸ್ ಮಾಡೋಣ. ಬಟ್ ಸ್ಕ್ರೋಮಿಟಿಂಗ್ ಅಂತಕ್ಕಂಥದ್ದು ಯಾವ ಎರಡು ಪದಗಳ ಸಂಯೋಜನೆಯಿಂದ ಬಂದಿರತಕ್ಕಂಥದ್ದು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕಿರಿಚುವುದು ಮತ್ತು ವಾಂತಿ ಮಾಡುವುದು, ಸ್ಕ್ರೀಮಿಂಗ್ ಆ್ಯಂಡ್ ವಾಮಿಟಿಂಗ್ ಎರಡನ್ನ ಸೇರಿಸಿದ್ರೆ ನಾವು ಸ್ಕ್ರೊಮಿಟಿಂಗ್ ಅಂತ ಬರುತ್ತೆ. ಸೊ ಈ ಒಂದು ಸ್ಕ್ರೊಮಿಟಿಂಗ್ ಅಂತಕ್ಕಂಥದ್ದು ಸ್ಕ್ರೀಮಿಂಗ್ ಮತ್ತು ವಾಮಿಟಿಂಗ್ ಎರಡನ್ನ ಕ್ಲಬ್ ಮಾಡಿ ಮಾಡಿರ್ತಕ್ಕಂಥ ಒಂದು ಪದವಾಗಿರುತ್ತೆ. ಸೊ ಈ ಒಂದು ಸ್ಕ್ರೊಮಿಟಿಂಗ್ ಸುದ್ದಿಯಲ್ಲಿರಲಿಕ್ಕೆ ಕಾರಣ ಏನು ಅನ್ನೋದನ್ನ ಈ ಒಂದು ಆರ್ಟಿಕಲಲ್ಲಿ ನಾವು ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. ಸೊ ಸ್ಕ್ರೊಮಿಟಿಂಗ್ ಅಂದರೆ ನಮ್ಗೇನು ಅಂತ ಗೊತ್ತಾಯಿತು, ಇದು ಸ್ಕ್ರೀಮಿಂಗ್ ಮತ್ತು ವಾಮಿಟಿಂಗ್ ಅಂದರೆ ಅವರು ಜೋರಾಗಿ ಕಿರ್ಚ್ಕೊಳ್ತಾರೆ, ಕಿರಿಚಿಕೊಳ್ಳುವುದರ ಜೊತೆಗೆ ಅವರಿಗೆ ವಾಮಿಟಿಂಗ್ ಕೂಡ ಆಗ್ತಾ ಇರುತ್ತೆ. ಸೊ ಆ ಒಂದು ಕಂಡೀಷನನ್ನು ನಾವೇನಂತ ಕರಿತೀವಿ ಅಂದರೆ ಸ್ಕ್ರೋಮಿಟಿಂಗ್ ಅಂತ ಕರಿತೇವೆ. ಸೊ ಇದು severe symptom of cannabis hyperemesis syndrome ಅಂತ ಕರಿತೇವೆ. CHS ಅಂದರೆ ಈ ಒಂದು ಗಾಂಜಾವನ್ನು ಅತಿ ಹೆಚ್ಚು ಸೇವನೆ ಮಾಡುವವರಿಗೆ ಬರ್ತಕ್ಕಂಥ ಒಂದು ರೋಗ ಲಕ್ಷಣವಾಗಿರುತ್ತೆ. ಸೊ ದೀರ್ಘಕಾಲಿಕವಾಗಿ ಒಂದು ಗಾಂಜಾ ಅಥವಾ ಕೆನಾಬಿಸನ್ನು ಅವರೇನಾದರೂ ಕನ್ಸ್ಯೂಮ್ ಮಾಡ್ತಾ ಇದ್ರೆ, ಸೊ ದೀರ್ಘಕಾಲದಲ್ಲಿ ಇವರಿಗೆ ಈ ಒಂದು ಸಿಂಪ್ಟಮ್ ಡೆವಲಪ್ ಆಗುತ್ತೆ. ಸೊ ಸಿವಿಯರ್ ಪೇನ್ ಆಗುತ್ತೆ, ಅವಾಗ ಜೋರಾಗಿ ಅವರು ಕಿರ್ಚ್ಕೊಳ್ತಾರೆ, ಅದರ ಜೊತೆಗೆ ವಾಮಿಟಿಂಗ್ ಕೂಡ ಆಗುತ್ತೆ. ಆ ಒಂದು ಕಂಡೀಷನನ್ನು ನಾವೇನಂತ ಕರಿತೀವಿ ಅಂದರೆ ಸ್ಕ್ರಾಮಿಟಿಂಗ್ ಅಂತ ಕರಿತೇವೆ. ಸೊ ಇದು uncontrollable vomiting accompanied by intense pain. So uncontrollable vomiting ಅಂದರೆ ಆ ಒಂದು ವಾಂತಿಯನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯನೇ ಆಗೋದಿಲ್ಲ, ಅದರ ಜೊತೆಗೆ ತುಂಬ ಗಂಭೀರವಾಗಿರ್ತಕ್ಕಂಥ ನೋವು ಎರಡು ಒಟ್ಟಿಗೆ ಆಗ್ತಕ್ಕಂಥ ಒಂದು ಕಂಡೀಷನನ್ನು ನಾವೇನಂತ ಕರಿತೀವಿ ಅಂದರೆ ಸ್ಕ್ರಾಮಿಟಿಂಗ್ ಅಂತ ಕರಿತೇವೆ. ಸೊ ಇದು ಯಾಕೆ ಇನ್ಕ್ರೀಸ್ ಆಗ್ತಾ ಇದೆ ಇತ್ತೀಚೆಗೆ? ಸೊ ಈ ಒಂದು ಕಂಡೀಷನ್ ಇತ್ತೀಚೆಗೆ ಹೆಚ್ಚಾಗಲಿಕ್ಕೆ ಕಾರಣ ಏನು ಅಂದರೆ, modern cannabis products often have extremely high THC. ಅಂದರೆ ಈ ಒಂದು ಆಧುನಿಕ ಈ ಒಂದು ಗಾಂಜಾ ಉತ್ಪನ್ನಗಳಲ್ಲಿ ಹೆಚ್ಚಾಗಿ THC ಅನ್ನ ಬಳಕೆ ಮಾಡ್ತಾ ಇದ್ದಾರೆ. ಏನಿದು THC ಅಂತ ಹೇಳೋದಾದ್ರೆ ಟೆಟ್ರಾಹೈಡ್ರೋಕೆನಾಬಿನಾಲ್ ಅಂತ ಹೇಳ್ತೇವೆ. ಈ ಟೆಟ್ರಾಹೈಡ್ರೋಕೆನಾಬಿನಾಲ್ ಈ ಒಂದು ಪರ್ಸೆಂಟೇಜ್ ಇದರಲ್ಲಿ ಗಾಂಜಾ ಉತ್ಪನ್ನಗಳಲ್ಲಿ ಹೆಚ್ಚಾಗುತ್ತಿರುವ ಕಾರಣದಿಂದ ದೀರ್ಘಕಾಲಿಕವಾಗಿ ಈ ಒಂದು THCಯನ್ನು ಅವರು ಕನ್ಸ್ಯೂಮ್ ಮಾಡ್ತಾ ಇದ್ರೆ, ಸೊ ಅವ್ರಿಗೆ ಉಂಟಾಗ್ತಕ್ಕಂಥ ಒಂದು ಕಂಡೀಷನ್ ಅನ್ನು ನಾವೇನಂತ ಕರಿತೀವಿ ಅಂದ್ರೆ ಸ್ಕ್ರಾಮಿಟಿಂಗ್ ಅಂತ ಕರಿತೇವೆ. So with this let's get into question number 3. ಇತ್ತೀಚೆಗೆ ಸುದ್ದಿಯಲ್ಲಿರುವ ಆಸಿಯನ್ ಅನ್ನು ಈ ಕೆಳಗಿನಂತೆ ಉದ್ಘಾಟಿಸಲಾಯಿತು. So ASEAN recently in news was inaugurated as, ಅಂದರೆ ಬೇಸಿಕಲಿ ಆಸಿಯನ್ ಅಂತಕ್ಕಂಥದ್ದು ಏನು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಆಸಿಯನ್ ಅಂತಕ್ಕಂಥದ್ದು ಭಾರತ ದೇಶದ ಮೊದಲ ಖಾಸಗಿ ವಲಯದ ಸಂಚರಣೆ ತಂತ್ರಜ್ಞಾನ ಕೇಂದ್ರ, India's first private sector navigation technology centre ಅಂತ ಕರಿತೇವೆ. ಸೊ ಇದು ಪ್ರಪ್ರಥಮವಾಗಿ ಖಾಸಗಿ ವಲಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇದು ಯಾವ ಕ್ಷೇತ್ರಕ್ಕೆ ರಿಲೇಟೆಡ್ ಆಗಿರುತ್ತೆ ಅಂದರೆ ನ್ಯಾವಿಗೇಷನ್ ಟೆಕ್ನಾಲಜಿ ಅಂದರೆ ಸಂಚರಣೆ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಿರುತ್ತೆ. ಈ ನ್ಯಾವಿಗೇಷನ್ ಟೆಕ್ನಾಲಜಿಯನ್ನು ನಾವು ಎಲ್ಲೆಲ್ಲಿ ಬಳಕೆ ಮಾಡಬೇಕಾಗಿರುತ್ತೆ ಅನ್ನೋದನ್ನು ಈ ಒಂದು ಆರ್ಟಿಕಲಲ್ಲಿ ನಾನು ಮುಂದೆ ಎಕ್ಸ್ಪ್ಲೇನ್ ಮಾಡ್ತೇನೆ. So ISRO chief inaugurates India's first private navigation centre. So ಇಸ್ರೋದ ಮುಖ್ಯಸ್ಥ ಭಾರತ ದೇಶದ ಮೊಟ್ಟ ಮೊದಲ ಖಾಸಗಿ ನ್ಯಾವಿಗೇಷನ್ ಕೇಂದ್ರವನ್ನು ಈಗ ಉದ್ಘಾಟನೆ ಮಾಡಲಾಗಿರುತ್ತೆ. ಇದು ಎಲ್ಲಿರುತ್ತೆ ಅನ್ನೋದು ಕೂಡ ನಮ್ಮ ಪರೀಕ್ಷೆಯಲ್ಲಿ ಕೇಳ್ತಕ್ಕಂಥ ಒಂದು ಪ್ರಶ್ನೆ ಆಗಿರುತ್ತೆ. ಸೊ what is ASEAN ಅಂದರೆ India's first private sector navigation technology centre ಅಂತ ಕರಿತೇವೆ. ನಮ್ಮ ಭಾರತ ದೇಶದ ಮೊಟ್ಟ ಮೊದಲ ಖಾಸಗಿ ವಲಯದ ನ್ಯಾವಿಗೇಷನ್ ತಂತ್ರಜ್ಞಾನ ಕೇಂದ್ರ ಇದಾಗಿರುತ್ತೆ. ಸೊ ಈ ಒಂದು ಕೇಂದ್ರವನ್ನ ಎಸ್ಟಾಬ್ಲಿಷ್ ಮಾಡಿರ್ತಕ್ಕಂಥವರು ಅನಂತ್ ಟೆಕ್ನಾಲಜೀಸ್ ವತಿಯಿಂದ ಇದನ್ನ ಎಸ್ಟಾಬ್ಲಿಷ್ ಮಾಡಿರ್ತಾರೆ. ಸೊ ಎಲ್ಲಿ ಇದನ್ನ ಸ್ಥಾಪನೆ ಮಾಡಲಾಗಿರುತ್ತೆ ಅಂದ್ರೆ ಕೇರಳದ ತಿರುವನಂತಪುರಂನಲ್ಲಿ ಈ ಒಂದು ಕೇಂದ್ರವನ್ನ ಈಗ ಉದ್ಘಾಟನೆ ಮಾಡಲಾಗಿರುತ್ತೆ. ಸೊ ಏನಿದರ ಉದ್ದೇಶ, ಆಬ್ಜೆಕ್ಟಿವ್ಸ್ ಏನು ಅಂತ ನಾವು ನೋಡೋದಾದ್ರೆ, Build indigenously indigenous navigation, positioning and timing technologies. ಅಂದರೆ ಸ್ಥಳೀಯವಾಗಿ ಈ ಒಂದು ನ್ಯಾವಿಗೇಷನ್ ಅಂದರೆ ಸಂಚರಣೆ, ಲೊಕೇಶನನ್ನು ನಿಖರವಾಗಿ ಫೈಂಡ್ ಔಟ್ ಮಾಡ್ತಕ್ಕಂಥದ್ದು, ಪೊಸಿಷನಿಂಗ್ ಮತ್ತು ಟೈಮಿಂಗ್ ತಂತ್ರಜ್ಞಾನಗಳನ್ನು ಸ್ಥಳೀಯವಾಗಿ ಅಭಿವೃದ್ಧಿಪಡಿಸುವ ಉದ್ದೇಶದಿಂದ ಅನಂತ್ ಟೆಕ್ನಾಲಜೀಸ್ ಇವರು ಪ್ರಪ್ರಥಮ ಬಾರಿಗೆ ನಮ್ಮ ಭಾರತ ದೇಶದ ಮೊದಲ ಖಾಸಗಿ ನ್ಯಾವಿಗೇಷನ್ ಸೆಂಟರನ್ನು ಕೇರಳದಲ್ಲಿ ಈಗ ಉದ್ಘಾಟನೆಯನ್ನು ಮಾಡಲಾಗಿರುತ್ತೆ. ಸೊ ಇದರಿಂದ ಆಗ್ತಕ್ಕಂಥ ಬೆನಿಫಿಟ್ ಏನು ಅಂದರೆ develop high precision navigation hardware and system, ಅಂದರೆ ಹೆಚ್ಚಿನ ನಿಖರವಾಗಿರ್ತಕ್ಕಂಥ ನ್ಯಾವಿಗೇಷನ್ ಯಂತ್ರಾಂಶವನ್ನು ಮತ್ತು ವ್ಯವಸ್ಥೆಗಳನ್ನು ಈ ಒಂದು ಟೆಕ್ನಾಲಜೀಸ್ ಅಂದರೆ ಅನಂತ ಟೆಕ್ನಾಲಜೀಸ್ ವತಿಯಿಂದ ಅಭಿವೃದ್ಧಿಪಡಿಸಲಾಗಿರುತ್ತೆ. Reduce dependence on imported navigation components, ಅಂದರೆ ನಾವು ಬೇರೆ ದೇಶಗಳ ಮೇಲೆ ಇಷ್ಟು ದಿನ ನಮ್ಮ ಅವಲಂಬನೆ ಏನಿತ್ತು ಅದನ್ನು ನಾವಿನ್ಮೇಲೆ ಸಾಕಷ್ಟು ಕಡಿಮೆ ಮಾಡ್ಬೋದಾಗಿರುತ್ತೆ, because ಇದನ್ನು ನಾವು ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಿರ್ತೇವೆ. ಹಾಗಿದ್ರೆ ಈ ಒಂದು ನ್ಯಾವಿಗೇಷನ್ ಸೆಂಟರ್ ನಮಗೆ ಎಲ್ಲೆಲ್ಲಿ ಸಪೋರ್ಟ್ ಮಾಡುತ್ತೆ ಅಂತ ನಾವು ನೋಡೋದಾದ್ರೆ ಸ್ಪೇಸ್ ಮಿಷನ್ ಅಂದರೆ ಬಾಹ್ಯಾಕಾಶ ಕಾರ್ಯಾಚರಣೆಗಳು ನಿಖರವಾಗಿ ನಾವು ಎಲ್ಲಿಗೆ ಅದನ್ನು ತಲುಪಿಸಬೇಕು ಅದನ್ನು ನಾವು ಈ ಒಂದು ನ್ಯಾವಿಗೇಷನ್ ಸಿಸ್ಟಮ್ನ ಮುಖಾಂತರ ಅದನ್ನು ಅಕ್ಯುರೇಟ್ ಆಗಿ ಲಾಂಚ್ ಮಾಡ್ಬೋದಾಗಿರುತ್ತೆ. ಡಿಫೆನ್ಸ್ ಮತ್ತು ಮಿಸೈಲ್, ನಮ್ಮ ರಕ್ಷಣೆ ಮತ್ತು ಕ್ಷಿಪಣಿಗಳನ್ನು ನಾವು ಲಾಂಚ್ ಮಾಡಲಿಕ್ಕೆ, ಏವಿಯೇಷನ್ ಆ್ಯಂಡ್ ಮ್ಯಾರಿಟೈಮ್, ವಾಯುಯಾನ ಮತ್ತು ನಮ್ಮ ಕಡಲ ಸಂಚಾರ ಏನಿರುತ್ತೆ ಅಲ್ಲೂ ಕೂಡ ನಾವು ಬಳಕೆ ಮಾಡ್ಕೊಳ್ತೇವೆ. ಟೆಲಿಕಾಮ್, ಮ್ಯಾಪಿಂಗ್ ಮತ್ತು ಲಾಜಿಸ್ಟಿಕ್ಸ್ನಲ್ಲೂ ಕೂಡ ಈ ಒಂದು ಕೇಂದ್ರದಿಂದ ನಮಗೆ ಸಾಕಷ್ಟು ಬೆನಿಫಿಟ್ ಆಗುತ್ತೆ. ಸೊ ಇಷ್ಟು ಈ ಒಂದು ಪ್ರೈವೇಟ್ ನ್ಯಾವಿಗೇಷನ್ ಸೆಂಟರ್ ಬಗ್ಗೆ ನಮಗೆ ಗೊತ್ತಿರಬೇಕಾಗಿರುತ್ತೆ. So with this let's get into question number 4. ಅಂತಾರಾಷ್ಟ್ರೀಯ ಐಡಿಯಾ ಎಂದರೇನು? So international IDEA stands for. So ಇದಕ್ಕೆ ಸರಿಯಾದ ಉತ್ತರ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ಮತ್ತು ಚುನಾವಣಾ ಸಹಾಯ ಸಂಸ್ಥೆ ಅಂತ ಕರೀತೇವೆ. International Institute for Democracy and Electoral Assistance ಅಂತ ಕರಿತೇವೆ. ಸೊ ಈಗ ಇಂಟರ್ನ್ಯಾಷನಲ್ ಐಡಿಯಾ ಸುದ್ದಿಯಲ್ಲಿ ಯಾಕಿದೆ, ಸೊ ಇದರ ಬಗ್ಗೆ ಈ ಒಂದು ಆರ್ಟಿಕಲಲ್ಲಿ ನಾವು ಡಿಸ್ಕಸ್ ಮಾಡೋಣ. ಈ ಒಂದು ಇಂಟರ್ನ್ಯಾಷನಲ್ ಐಡಿಯಾ ಏನಿದೆ ಇದನ್ನು ಸ್ಥಾಪನೆ ಮಾಡಿ ಈಗ 30 ವರ್ಷಗಳು ಕಂಪ್ಲೀಟ್ ಆಗಿರುವ ಕಾರಣದಿಂದ ಸೊ ಇದರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಹಾಗಿದ್ರೆ ಇಂಟರ್ನ್ಯಾಷನಲ್ ಐಡಿಯಾ ಇದನ್ನ ಯಾವ ಕಾರಣಕ್ಕಾಗಿ ಸ್ಥಾಪನೆ ಮಾಡಲಾಗಿದೆ, ಇದರಿಂದ ಆಗ್ತಕ್ಕಂಥ ಬೆನಿಫಿಟ್ಸ್ ಏನು ಎಲ್ಲವನ್ನ ಕೂಡ ಈ ಒಂದು ಆರ್ಟಿಕಲಲ್ಲಿ ನಾವು ಡಿಸ್ಕಸ್ ಮಾಡೋಣ. ಸೊ ಇಂಟರ್ನ್ಯಾಷನಲ್ ಐಡಿಯಾ ಅಂದರೆ ಫುಲ್ ಫಾರ್ಮನ್ನು ನಾನು ಪ್ರಶ್ನೆಯಲ್ಲೇ ಹೇಳಿದ್ದೇನೆ. ಸೊ ಇದು ಪ್ರಸ್ತುತವಾಗಿ 30 ವರ್ಷಗಳನ್ನು ಕಂಪ್ಲೀಟ್ ಮಾಡಿರುತ್ತೆ. ಸೊ ಇದನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ವರ್ಷ 1995, 1995ರಲ್ಲಿ ಇದನ್ನು ಸ್ಥಾಪನೆ ಮಾಡಲಾಗಿರುತ್ತೆ. ಸೊ ಇದರ ಓವರ್ವ್ಯೂ ಅಥವಾ ಅವಲೋಕನವನ್ನು ನಾವು ಮಾಡೋದಾದರೆ ಇದೊಂದು ಇಂಟರ್ ಗವರ್ನಮೆಂಟಲ್ ಆರ್ಗನೈಸೇಷನ್, ಅಂದರೆ ಸರ್ಕಾರ ಸರ್ಕಾರಗಳ ಮಧ್ಯದಲ್ಲಿರ್ತಕ್ಕಂಥ ಒಂದು ಸಂಸ್ಥೆ ಆಗಿರುತ್ತೆ. 1995ರಲ್ಲಿ ಇದನ್ನು ಸ್ಥಾಪನೆ ಮಾಡಲಾಗಿರುತ್ತೆ. ಸೊ ಇದರ ಹೆಡ್ ಕ್ವಾರ್ಟರ್ಸನ್ನು ನಾವು ಸ್ವೀಡನ್ನ ಸ್ಟಾಕ್ಹೋಮ್ನಲ್ಲಿ ಇದರ ಕೇಂದ್ರ ಕಚೇರಿಯನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಇದರ ಮ್ಯಾಂಡೇಟ್ ಅಥವಾ ಆದೇಶ ಏನು ಅಂದರೆ ಸ್ಟ್ರೆಂಥನಿಂಗ್ ಡೆಮಾಕ್ರಸಿ ವರ್ಲ್ಡ್ ವೈಡ್, ಅಂದರೆ ಜಗತ್ತಿನಾದ್ಯಂತ ಈ ಪ್ರಜಾಪ್ರಭುತ್ವವನ್ನು ಬಲಪಡಿಸುವ ಉದ್ದೇಶದಿಂದ 1995ರಲ್ಲಿ ಇದನ್ನು ಸ್ಥಾಪನೆ ಮಾಡಲಾಗಿರುತ್ತೆ. ಸೊ ಇದರ ಮೆಂಬರ್ಸ್ ಅಥವಾ ಸದಸ್ಯರು ಎಷ್ಟು ಅಂದರೆ 30+ ಡೆಮಾಕ್ರೆಟಿಕ್ ಗವರ್ನಮೆಂಟ್ಸ್, ಅಂದರೆ 30ಕ್ಕೂ ಹೆಚ್ಚು ಪ್ರಜಾಪ್ರಭುತ್ವವನ್ನು ಹೊಂದಿರತಕ್ಕಂಥ ದೇಶಗಳು ಇದರ ಸದಸ್ಯ ರಾಷ್ಟ್ರಗಳಾಗಿರ್ತವೆ. ಸೊ ಇದು global think do tank on democratic system, ಅಂದರೆ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಗಳಿಗೆ ಸಂಬಂಧಪಟ್ಟಂತೆ ಚಿಂತಕರ ಚಾವಡಿ ಅಂತ ನಾವೇನು ಹೇಳ್ತೇವೆ, ಸೊ ಆ ರೀತಿಯ ಥಿಂಕ್ ಟ್ಯಾಂಕ್ ಆಗಿ ಇದು ಕೆಲಸ ಮಾಡ್ತಕ್ಕಂಥ ಒಂದು ಸಂಸ್ಥೆಯಾಗಿ ನಾವಿದನ್ನು ನೋಡ್ಬೋದಾಗಿರುತ್ತೆ. ಸೊ ಇದರ ಕೋರ್ ಮಿಷನ್ ಏನು ಅಂದರೆ ಅದರ ಪ್ರಾಥಮಿಕವಾಗಿರ್ತಕ್ಕಂಥ ಉದ್ದೇಶ ಏನು ಅಂತ ನಾವು ನೋಡೋದಾದರೆ promote sustainable democracy, not just elections. ಅಂದರೆ ಡೆಮಾಕ್ರಸಿ ಅಂದರೆ ಕೇವಲ ಚುನಾವಣೆಗಳು ಮಾತ್ರವಲ್ಲ, ಸೊ ಒಂದು ಪ್ರಜಾಪ್ರಭುತ್ವವನ್ನು ಸುಸ್ಥಿರವಾಗಿ ಅಭಿವೃದ್ಧಿಪಡಿಸ್ತಕ್ಕಂಥದ್ದು ಇದರ ಕೋರ್ ಮ್ಯಾಂಡೇಟ್ಸ್ಗಳಲ್ಲಿ ಒಂದಾಗಿರುತ್ತೆ. ಇನ್ನೊಂದು ಸಪೋರ್ಟ್ ಕ್ರೆಡಿಬಲ್ ಎಲೆಕ್ಟೊರಲ್ ಪ್ರೋಸೆಸಸ್, ಅಂದರೆ ಯಾವುದೇ ಒಂದು ಡೆಮಾಕ್ರೆಟಿಕ್ ಸಿಸ್ಟಮಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಈವೆಂಟ್ ಯಾವುದು ಅಂದರೆ ಆ ದೇಶದಲ್ಲಿ ನಡೀತಕ್ಕಂಥ ಒಂದು ಚುನಾವಣೆ, ಅದು ಹೆಚ್ಚು ವಿಶ್ವಾಸಾರ್ಹವಾಗಿರಬೇಕು. Because democracy ಅಂದ್ರೆ ನಮಗೆ ಗೊತ್ತು, ಪೀಪಲ್ ಎಲೆಕ್ಟಿಂಗ್ the government, ನಮ್ಮನ್ನು ಯಾರು ಆಳ್ವಿಕೆ ಮಾಡ್ತಾರೆ ಅದನ್ನು ನಾವು ಆಯ್ಕೆ ಮಾಡ್ತಕ್ಕಂಥದ್ದು. ಸೊ ಅಲ್ಲಿಗೆ ನಾವು ಆಯ್ಕೆ ಮಾಡ್ತಕ್ಕಂಥ ಪದ್ಧತಿಯಲ್ಲಿ ಯಾವುದೇ ಲೋಪದೋಷಗಳು ಇರಬಾರ್ದು. ಸೊ ಅದನ್ನು ಎನ್ಶೂರ್ ಮಾಡ್ತಕ್ಕಂಥದ್ದು ಕೂಡ ಇಂಟರ್ನ್ಯಾಷನಲ್ ಐಡಿಯಾದ ಪ್ರಮುಖ ಉದ್ದೇಶವಾಗಿರುತ್ತೆ. ಅದರ ಜೊತೆಗೆ strengthening political participation, representation and institutions, ಅಂದರೆ ರಾಜಕೀಯ ಭಾಗವಹಿಸುವಿಕೆ, ಪ್ರಾತಿನಿಧ್ಯತೆಯನ್ನು ಹೆಚ್ಚು ಮಾಡ್ತಕ್ಕಂಥದ್ದು, ಸಂಸ್ಥೆಗಳನ್ನು. ಫಾರ್ ಎಕ್ಸಾಂಪಲ್ ನಮ್ಮ ಭಾರತ ದೇಶದಲ್ಲಾದರೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ, ಭಾರತ ದೇಶದ ಚುನಾವಣಾ ಆಯೋಗ ಅಂತ ಹೇಳ್ತೇವೆ. ಈ ರೀತಿಯ ಸಂಸ್ಥೆಗಳನ್ನು ಸಮೃದ್ಧಿ ಮಾಡ್ತಕ್ಕಂಥದ್ದು ಅಥವಾ ಬಲಪಡಿಸ್ತಕ್ಕಂಥದ್ದು ಇದರ ಉದ್ದೇಶವಾಗಿರುತ್ತೆ. Help protect rights, rule of law and democratic norms, ಅಂದರೆ ಒಂದು ದೇಶದಲ್ಲಿರ್ತಕ್ಕಂಥ ಹಕ್ಕುಗಳನ್ನು ಸಂರಕ್ಷಣೆ ಮಾಡ್ತಕ್ಕಂಥದ್ದು, ಕಾನೂನಿನ ನಿಯಮಗಳನ್ನು ಸಂರಕ್ಷಣೆ ಮಾಡ್ತಕ್ಕಂಥದ್ದು ಮತ್ತು ಪ್ರಜಾಪ್ರಭುತ್ವದ ರೂಢಿಗಳನ್ನು ಸಂರಕ್ಷಣೆ ಮಾಡ್ತಕ್ಕಂಥದ್ದು ಕೂಡ ಸೊ ಇದರ ಅಡಿಯಲ್ಲಿ ಬರ್ತಕ್ಕಂಥ ಇನ್ನೊಂದು ಪ್ರಮುಖ ಮ್ಯಾಂಡೇಟ್ ಆಗಿರುತ್ತೆ. ಸೊ ಅದರ ಜೊತೆಗೆ ಕಾನ್ಸ್ಟಿಟ್ಯೂಷನಲ್ ಬಿಲ್ಡಿಂಗ್, ಅಂದರೆ ಸಂವಿಧಾನವನ್ನು ನಿರ್ಮಾಣ ಮಾಡೋದ್ರಲ್ಲೂ ಕೂಡ ಈ ಸಂಸ್ಥೆ ಸಪೋರ್ಟ್ ಮಾಡುತ್ತೆ. For example, assist countries drafting or reforming constitution, ಅಂದರೆ ಯಾವುದೇ ಒಂದು ಸಂವಿಧಾನ ಅಂತಕ್ಕಂಥದ್ದು ಅದು ಎವಾಲ್ವಿಂಗ್ ಕಾನ್ಸೆಪ್ಟ್ ಆಗಿರುತ್ತೆ. ಅಂದರೆ ಅದು ಒಂದ್ಸತಿ ಮಾಡಿದ್ದಾದಮೇಲೆ ಜೀವನ ಪರ್ಯಂತ ಅದನ್ನೇ ನಾವು ಫಾಲೋ ಮಾಡಬೇಕಂತ ಏನಿರೋದಿಲ್ಲ.
ಸಮಾಜ ಎವಾಲ್ವ್ ಆದ ಹಾಗೆ, ಅಂದರೆ ಸಮಾಜ ಅಥವಾ ಆ ಸೊಸೈಟಿ ಎವಾಲ್ವ್ ಅಥವಾ ಅಭಿವೃದ್ಧಿ ಆದ ಹಾಗೆ ಕೆಲವೊಂದು ಕಾನೂನುಗಳನ್ನು ನಾವು ತಿದ್ದುಪಡಿ ಮಾಡಬೇಕಾಗಿರುತ್ತೆ. ಸೊ ಅದರಲ್ಲೂ ಕೂಡ ಸಪೋರ್ಟ್ ಮಾಡ್ತಕ್ಕಂಥ ಸಂಸ್ಥೆ ಆಗಿರುತ್ತೆ. ಫೋಕಸ್ ಆನ್ ಫೆಡ್ರಲಿಸಮ್ ಅಂದರೆ ಒಕ್ಕೂಟ ವ್ಯವಸ್ಥೆ ಆಗಿರ್ಬೋದು, ರೈಟ್ಸ್ ಹಕ್ಕುಗಳು, ಮೈನಾರಿಟಿ ಅಲ್ಪಸಂಖ್ಯಾತರು, ಪ್ರೊಟೆಕ್ಷನ್ ಸಂರಕ್ಷಣೆಗಳು ಮತ್ತು ಪವರ್ ಶೇರಿಂಗ್ ಅಂದರೆ ಅಧಿಕಾರ ಹಂಚಿಕೆಯ ಮೇಲೆ ಕೂಡ ಇದು ಕೇಂದ್ರೀಕರಿಸ್ತಕ್ಕಂಥ ಒಂದು ಸಂಸ್ಥೆ ಇದಾಗಿರುತ್ತೆ. ಸೊ ಅದರ ಜೊತೆಗೆ ಡೆಮಾಕ್ರಸಿ ಅಸೆಸ್ಮೆಂಟ್ ಅಂಡ್ ಡಾಟಾ ಅಂದರೆ ಪ್ರಜಾಪ್ರಭುತ್ವದ ಮೌಲ್ಯಮಾಪನ ಮತ್ತು ದತ್ತಾಂಶ, ಇದಕ್ಕೆ ಸಂಬಂಧಪಟ್ಟಂತೆ ಗ್ಲೋಬಲ್ ಡೆಮಾಕ್ರಸಿ ಇಂಡೈಸಸ್ಗಳನ್ನು ಇದು ರಿಲೀಸ್ ಮಾಡುತ್ತೆ. ಅಂದರೆ ಜಾಗತಿಕ ಮಟ್ಟದಲ್ಲಿ ಪ್ರಜಾಪ್ರಭುತ್ವಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಸೂಚ್ಯಾಂಕಗಳನ್ನು ಬಿಡುಗಡೆ ಮಾಡುತ್ತೆ. ಸೊ ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಹೇಳೋದಾದರೆ Global State of Democracy Report ಅಂತ ಕರಿತೇವೆ. Global State of Democracy Report ಅಂತ ಕರಿತೇವೆ. ಈ ರೀತಿಯ ವರದಿಗಳನ್ನು ಕೂಡ ರಿಲೀಸ್ ಮಾಡ್ತಕ್ಕಂಥದ್ದು ಸೊ ಇದರ ಒಂದು ಅಡಿಯಲ್ಲಿ ಬರ್ತಕ್ಕಂಥ ಒಂದು ಜವಾಬ್ದಾರಿ ಆಗಿರುತ್ತೆ. ಅದ್ರ ಜೊತೆಗೆ comparative database of political systems, elections and constitutions ಅಂದರೆ ರಾಷ್ಟ್ರ ರಾಷ್ಟ್ರಗಳ ಮಧ್ಯ ಈ ರಾಜಕೀಯ ವ್ಯವಸ್ಥೆಗಳಾಗಿರ್ಬೋದು, ಚುನಾವಣೆಗಳಾಗಿರ್ಬೋದು, ಸಂವಿಧಾನಗಳಾಗಿರ್ಬೋದು, ಇದನ್ನು ತುಲನಾತ್ಮಕವಾಗಿ ಒಂದು ಡೇಟಾಬೇಸನ್ನು ಡೆವಲಪ್ ಮಾಡುವ ಮುಖಾಂತರ ಈ ಬೆಸ್ಟ್ ಪ್ರಾಕ್ಟೀಸಸ್ ಅಂತ ನಾವು ಏನು ಹೇಳ್ತೇವೆ, ಆ ಬೆಸ್ಟ್ ಪ್ರಾಕ್ಟೀಸಸ್ಗಳನ್ನು ಬೇರೆ ದೇಶಗಳಿಗೆ ತಿಳಿಸಿಕೊಳ್ತಕ್ಕಂಥ ಒಂದು ಕಾರ್ಯವನ್ನು ಕೂಡ ಇಂಟರ್ನ್ಯಾಷನಲ್ ಐಡಿಯಾ ವತಿಯಿಂದ ಮಾಡಲಾಗುತ್ತೆ. ಸೊ ಇದರ ಮೇಜರ್ ಕಾಂಟ್ರಿಬ್ಯೂಷನ್ಸನ್ನು ನಾವು ನೋಡೋದಾದರೆ helped strengthen election systems in Nepal, Myanmar, Tunisia, Kenya ಮತ್ತು ಸುಡಾನ್. ಸೊ ನೇಪಾಳದಲ್ಲಿ, ಮ್ಯಾನ್ಮಾರ್ನಲ್ಲಿ, ತುನೀಷಿಯಾ, ಸುಡಾನ್ ಮತ್ತು ಕೆನ್ಯಾ ಇತ್ಯಾದಿ ದೇಶಗಳಲ್ಲಿ ಈ ಚುನಾವಣಾ ವ್ಯವಸ್ಥೆಗಳನ್ನು ಬಲಪಡಿಸುವಲ್ಲಿ ಇದು ಪ್ರಮುಖ ಪಾತ್ರವನ್ನು ವಹಿಸಿರ್ತಕ್ಕಂಥ ಸಂಸ್ಥೆ ಆಗಿರುತ್ತೆ. ಸೊ ಇಲ್ಲಿಗೆ we have come to Inquest challenge number 1013. So ಇದು ಪ್ರಶ್ನೆ ಸಂಖ್ಯೆ 1. You can just pause the video here. ಪ್ರಶ್ನೆಯನ್ನು ಓದಿ ಉತ್ತರವನ್ನು ಕಮೆಂಟ್ಸಲ್ಲಿ ತಿಳಿಸ್ಬೋದಾಗಿರುತ್ತೆ. ಸೊ ಇದು ಪ್ರಶ್ನೆ ಸಂಖ್ಯೆ 1 ಆ್ಯಂಡ್ ಇದು ಪ್ರಶ್ನೆ ಸಂಖ್ಯೆ 2 ಆಗಿರುತ್ತೆ. ಸೊ ಮತ್ತೊಮ್ಮೆ ನಾನು ಮುಂದಿನ ಅಪ್ಡೇಟ್ಸ್ನೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೇನೆ. ಸೊ ಅಲ್ಲಿವರೆಗೂ keep reading, take care of yourselves and thank you very much for watching this.